ನಮಸ್ತೆ ಗೆಳೆಯರೇ, ರಾಮ ಸೇತುವೆಗೆ ನಳನು ಬಳಸಿದ ಕಲ್ಲು ಇದು. ಅದನ್ನೇ ನಳಸೇತು ಅಂತ ಕರೀತಾರೆ. ನಳನು ಕಲ್ಲುಗಳನ್ನ ತೇಲುವಂತೆ ಮಾಡ್ತಾನೆ ಕೆಳಭಾಗದ ಸಮುದ್ರದಲ್ಲಿ ಬಳಸದಿರಲು. ತುಂಬಾ ಉಪಾಯ ಹುಡ್ತಾರೆ. ಇಂಜಿನಿಯರಿಂಗ್ ಓದಿದ್ನ ರಾಮ ಅಂತ ಕೇಳುವವರಿಗೆ ನಳ ಎಂತ ಟೆಕ್ನಾಲಜಿ ಬಳಸಿದ್ದಾರೆ ಎಂಟು ಲಕ್ಷ ಅರವತ್ತೊಂಬತ್ತು ಸಾವಿರ ವರ್ಷಗಳ ಹಿಂದೆ. ಈಗ ನಾವು ನೂರು ವರ್ಷ ಐವತ್ತಾರು ವರ್ಷ ಕಟ್ಟಿದ ಮನೆಗಳ ಡಿಸ್ಟ್ರಕ್ಷನ್ ಆಗುತ್ತೆ. ಈ ಕಲ್ಲನ್ನ ಬಳಸಿದ್ದು ತುಂಬಾ ನೋಡಿ, ಇದು ಕಲ್ಲು ತುಂಬಾ ಭಾರ ಇದೆ, ಇದು ನೀರಿನಲ್ಲಿ ತೇಲ್ತಾ ಇದೆ. ಅಬ್ಬಬ್ಬ, ಎತ್ತಕ್ಕೆ ಆಗ್ತಾ ಇಲ್ಲ. ಇದು ನೀರಿನಲ್ಲಿ ತೇಲ್ತಾ ಇದೆ ಗೆಳೆಯರೆ. ಈ ಕಲ್ಲನ್ನ ಆ ನಳ ಬಳಸ್ದ. ನಳನಿಗೆ ಒಂದು ಶ್ರಾಪ ಇತ್ತು ಚಿಕ್ಕ ವಯಸ್ಸಲ್ಲಿ. ಆ ಶ್ರಾಪದ ಪ್ರಕಾರ ಅವನು ಸಿಕ್ಕಿದ ಕಲ್ಲನ್ನೆಲ್ಲ ನದಿಗೆ, ಸಮುದ್ರಕ್ಕೆ ಬಿಸಾಕ್ತಾ ಇದ್ದಾಗ ಅವ್ರ ತಂದೆ, ನೀವು ಮುಟ್ಟಿದ್ದೆಲ್ಲ ತೇಲ್ಲಿ, ಮನೆ ವಸ್ತುಗಳೆಲ್ಲ ಹಾಳಾಗ್ತಾ ಇದೆ ಅಂತ ಒಂದು ಶ್ರಾಪ ಕೊಡ್ತಾರೆ. ಅದೇ ರಾಮನ ಪಾಲಿಗೆ ವರ ಆಯಿತು. ಇದೊಂದು ಅದ್ಭುತ ಕಲ್ಲು, ನೀವು ನೋಡಿ ಗೆಳೆಯರೆ. ಇದು ಧನುಷ್ಕೋಟಿಯ ದೇವಸ್ಥಾನದಲ್ಲಿದೆ. ಇಲ್ಲಿ ಬಂದು ವಿಚಾರಿಸಿದ್ರೆ ಹೇಳ್ತಾರೆ.
தான் வருமா இப்போ?
ಗೆಳೆಯರೇ, ಈ ಈ ಕಲ್ಲನ್ನ ಸಂಭಾಳಿಸ್ತಾ ಇರುವಂತಹ ಈ ಅಮ್ಮ, ಇವರ ಹೆಸರು ಏನಮ್ಮ?
மயில் பிள்ளைல மேய்ச்சல்.
ಇದ್ರ ಬನ್ನಿ, ಪೇರ್ ಸೊಲ್ಲಮ್ಮ.
பேர் சொல்லுமா.
பேர் காளியம்மா.
ಕಾಳಿಯಮ್ಮ ಅಂತ. ಈ ಅಮ್ಮ ತುಂಬಾ ಪ್ರಾಣಿದಯ ಇರೋರು.
அம்மா. ஆ.
ಇವರು ಈ ಕಲ್ಲನ್ನ ಪಾಪ ನೋಡ್ಕೋತಾ ಇರಲಿ, ಬಂದವ್ರಿಗೆಲ್ಲ ತೋರಿಸ್ತಾರೆ. ಹಣ ಕೊಡಕ್ ಬಂದ್ರೆ ಉಂಡಿಲ್ ಹಾಕಿ ನನಗ್ ಬೇಡ ಅಂತಾರೆ. ಈ ಅಮ್ಮ ಎಷ್ಟು ಶ್ರೇಷ್ಠ ಅಂದ್ರೆ, ಆ ಫೋಟೋ ತಿಕ್ಕೋ ನೋಡಿ, ಈ ಅಮ್ಮ ತುಂಬಾ ಪ್ರಾಣಿದಯದಿಂದ ಇಲ್ಲಿ ಸಾಧ್ವಿ ಮಣಿ ತರ ಬದುಕ್ತಾ ಇದಾರೆ ನೋಡಿ. ನವಿಲುಗಳು ಈ ಅಮ್ಮ ಕರೆದ್ರೆ ಬರುತ್ತೆ, ಕೋತಿಗಳು ಈ ಅಮ್ಮನ ಒಡನಾಟದಲ್ಲಿರುತ್ತೆ. ಈ ಅಮ್ಮ ಹೀಗೆ ತುಂಬಾ ಫೇಮಸ್ ಪರ್ಸನಾಲಿಟಿ ಆಗಿದ್ದಾರೆ. ನಳನೀಲರಿಗೆ ಅವರ ತಂದೆ ಚಿಕ್ಕ ವಯಸ್ಸಿನಲ್ಲಿ ಕೊಟ್ಟ ಒಂದು ಶ್ರಾಪದ ಫಲದಿಂದ
அந்த அந்த கையில் போட.
Right hand touch.
ಅವ ನಳನೀಲರು ಮುಟ್ಟಿದ ಕಲ್ಲುಗಳೆಲ್ಲ ತೇಲುತ್ತಿತ್ತು. ಹಾಗಾಗಿ ಆ ಸೇತುವೆಗೆ ತೇಲುವ ಕಲ್ಲುಗಳನ್ನು ಬಳಸಿದರು. ಆ ಕಲ್ಲು ರಾಮೇಶ್ವರದಲ್ಲಿ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತಾ ಇದೆ ನೋಡಿ. ಇದನ್ನ ನಾವು ಮುಟ್ಟಬಹುದು ನೋಡಿ. ಎಷ್ಟು ಮುಳುಗ್ಸೋಕ್ ಟ್ರೈ ಮಾಡಿದ್ರು ತೇಲತ್ತೆ, ಎಷ್ಟು ಮುಳುಗ್ಸೋಕ್ ಟ್ರೈ ಮಾಡಿದ್ರು ತೇಲತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಲು. Thank you, ಧನ್ಯವಾದ ಗೆಳೆಯರೆ. Thank you very much.